ಅನ್ನುವಂಥದ್ದಕ್ಕೆ ನಮ್ಮ ದೇಶದ ಪ್ರಸಕ್ತ ರಾಜಕೀಯ ಸನ್ನಿವೇಶ ಏನಿದೆ, ಇದು ಒಂದು ಅಪರೂಪವಾದಂಥ ಒಂದು ಮೇಳೈಸುವಿಕೆ. ಪ್ರಜಾಪ್ರಭುತ್ವ ಮತ್ತು ಸರ್ವಾಧಿಕಾರ ಮತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಬಳಸಿಕೊಂಡು ಸರ್ವಾಧಿಕಾರಿ ಪ್ರವೃತ್ತಿಯನ್ನ ಹೇರುವಂಥ ಏನು ಪ್ರಯತ್ನಗಳಾಗ್ತಾ ಇದ್ದಾವೆ, ಇವುಗಳನ್ನು ನಾವು ವಿಮರ್ಶೆಗೆ ಒಡ್ಲೇಬೇಕಾಗ್ತದೆ. ಸೊ ಆರಂಭದಲ್ಲಿ ನಾನು ಇದಕ್ಕೊಂದು ಉದಾಹರಣೆಯನ್ನು ಕೊಟ್ಟು ಅಷ್ಟೇ ಮುಂದಕ್ಕೆ ಹೋಗ್ತೀನಿ. ಸೊ ಜರ್ಮನಿಯಲ್ಲೂ ಕೂಡ ನಾಜಿ ಪಕ್ಷದ ಹಿಟ್ಲರ್ ಜಗತ್ತಿನ ಅತ್ಯಂತ ಕ್ರೂರ ಸರ್ವಾಧಿಕಾರಿ ಅಂತ ನಾವು ಓದಿದ್ದೀವಿ, ನಿಜ ಕೂಡ. ಜರ್ಮನಿಯ ನಾಜಿ ಪಕ್ಷದ ಹಿಟ್ಲರ್ ಕೂಡ ಚುನಾವಣೆಗಳ ಮೂಲಕವೇ ಗೆದ್ದು ಸರ್ವಾಧಿಕಾರಿಯಾಗಿದ್ದ. ಆತ ತಾನೇ ತಾನಾಗೇನು ಘೋಷಣೆ ಮಾಡ್ಕೊಂಡು ಸರ್ವಾಧಿಕಾರಿ ಅಂತ ಹೇಳಿ ಘೋಷಣೆ ಮಾಡಲಿಲ್ಲ. ಆತ ಕೂಡ ಪ್ರಜಾಸತ್ತಾತ್ಮಕವಾಗಿ ನಡೆದಂತಹ ಚುನಾವಣೆಗಳಲ್ಲಿ ಆಯ್ಕೆಯಾಗಿ ಸರ್ವಾಧಿಕಾರವನ್ನು ಸ್ಥಾಪನೆ ಮಾಡಿದಂತಹದ್ದು ನಮ್ಮ ಕಣ್ಣು ಮುಂದಿರುವಂತಹ ಒಂದು ಜಾಗತಿಕ ಇತಿಹಾಸ. ಸೊ ಈ ಮಾತನ್ನು ಹೇಳ್ತಾ ನಾವು ಪ್ರಜಾಪ್ರಭುತ್ವವನ್ನು ಹೇಗೆ ವ್ಯಾಖ್ಯಾನಿಸ್ತೇವೆ, how do we define democracy ಅಂತ ಅನ್ನುವಾಗ, ಸೊ ಪ್ರಜಾಪ್ರಭುತ್ವದ ಕುರಿತ ಹಾಗೆ ಹಲವಾರು ಕಣ್ಣೋಟಗಳನ್ನು ನಾವು ಗಮನಿಸಿದ್ದೇವೆ. ಆದರೆ ನಾವು ಇಲ್ಲಿ ಮುಖ್ಯವಾಗಿ ಈ ಪ್ರಜಾಪ್ರಭುತ್ವದ ವ್ಯಾಖ್ಯಾನವನ್ನು ಅದರ ಒಂದು ಗ್ರಾಂಥಿಕ ಸ್ವರೂಪವಾಗಿರುವಂತಹ ಸಂವಿಧಾನದ ನೆಲೆಗಟ್ಟಿನಲ್ಲಿ ನೋಡ್ತೇವೆ. ಸೊ ನಮ್ಮ ಪ್ರಜಾಪ್ರಭುತ್ವದ ಕುರಿತಾದಂತಹ ಕಣ್ಣೋಟ ಏನಿದೆ ಭಾರತದ ಜನತೆದು, ಆ ಕಣ್ಣೋಟ ಏನು ಅಂತಂದ್ರೆ ಅದು ಇಡೀ ದೇಶದ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಒಂದು ಗ್ರಾಂಥಿಕ ಸ್ವರೂಪದಲ್ಲಿ, ಇನ್ ಎ ಬುಕ್ ಫಾರ್ಮ್, ಒಂದು ಗ್ರಾಂಥಿಕ ಸ್ವರೂಪದಲ್ಲಿ ನಾವು ನೋಡುವಾಗ ಸಂವಿಧಾನ ನಮಗೆ ಪ್ರಜಾಪ್ರಭುತ್ವದ ಆಚರಣೆಯ ಒಂದು ಎಕ್ಸಿಕ್ಯೂಟಿವ್ ಪಾರ್ಟ್ ಅಂತ ಹೇಳ್ತೀವಲ್ಲ, ಹಾಗೆ ಹೇಳ್ತಾನೆ. ನಾವು ಪ್ರಜಾಪ್ರಭುತ್ವವನ್ನು ಒಂದು ಅಂಬೇಡ್ಕರ್ ಅವರ ಕಣ್ಣೋಟ ಮತ್ತು ಒಳನೋಟಗಳಲ್ಲಿ, ಹಾಗೇನೆ ನಮ್ಮ ಸಂವಿಧಾನ ಕೊಡಮಾಡುವಂತಹ ಹಕ್ಕು ಕರ್ತವ್ಯಗಳ ಮೌಲ್ಯಗಳ ಆಧಾರದಲ್ಲಿ ನಾವು ವಿಮರ್ಶೆ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕಾಗ್ತದೆ. ಹಾಗಾದಾಗ ಮಾತ್ರ ನಮಗೆ ಭಾರತದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಈ ಎರಡರ ಒಳಗೆ ಅಡಕವಾಗಿರುವಂತಹ ಮೌಲ್ಯಗಳು ಹೆಚ್ಚು ನಮಗೆ ಪರಿಚಿತವಾಗ್ತಾ ಹೋಗ್ತವೆ. ಇಲ್ಲ ಅಂತಂದ್ರೆ ಪ್ರಜಾಪ್ರಭುತ್ವ ಅಂತ ಕೂಡಲೇ ನಾವು ಒಂದು ಚುನಾವಣೆ ಯಾರನ್ನೋ ಆಯ್ಕೆ ಮಾಡ್ತೀವಿ, ಅದು ನಮ್ಮ ಮತಾಧಿಕಾರ, ಅವರು ಆಳ್ತಾರೆ, ನಾವು ಆಳಿಸ್ಕೊಳ್ತೀವಿ ಅನ್ನುವಂಥದ್ದು ಒಂದಾದರೆ, ಈ ಪ್ರಜಾಪ್ರಭುತ್ವದ ಕುರಿತಾಗೇನೆ ಒಂದು ಜಾಗತಿಕ ಕಣ್ಣೋಟ ಏನು ಅಂತಂದ್ರೆ, ಬಹುಮತದಿಂದ ಆಯ್ಕೆಯಾದವರು ಆಳ್ವಿಕೆ ಮಾಡ್ತಾರೆ, ಅಂದರೆ ಜನರು ಅವರನ್ನು ಆಯ್ಕೆ ಮಾಡ್ತಾರೆ. ಅಂದರೆ ಮತ ಹಾಕುವಂಥ ಬಹುತೇಕರು ಆಯ್ಕೆ ಮಾಡ್ತಾರ? ಇಲ್ಲ. ಕೇವಲ ನೂರರಲ್ಲಿ ಮೂವತ್ತೇಳು ಪ್ರತಿಶತ ಮತವನ್ನು ಪಡೆದಂಥ ಒಂದು ಪಕ್ಷ ಇವತ್ತು ನಮ್ಮನ್ನು ಆಳ್ತಾ ಇರುವಂಥದ್ದು. ಅರವತ್ಮೂರು ಪರ್ಸೆಂಟ್ ಜನ ಅದನ್ನು ತಿರಸ್ಕಾರ ಮಾಡ್ತಾರೆ. ಆದರೂ ಕೂಡ ಯಾವ ಬಹುಮತದ ಆಧಾರದಲ್ಲಿ ನಾವು ಜನರನ್ನು ಆಯ್ಕೆ ಮಾಡ್ತೇವೆ, ಅದಕ್ಕೇನೆ ಡಾಕ್ಟರ್ ಬಾಬಾ ಸಾಹೇಬ್ ಹೇಳ್ತಾರೆ, ನಾವು ಪ್ರಜಾಪ್ರಭುತ್ವವನ್ನು ಒಂದು ಸರ್ಕಾರದ ಆಕೃತಿ ಮತ್ತು ಆಕಾರದಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಒಂದು ಸರ್ಕಾರದ ಸ್ವರೂಪ ಹೇಗಿದೆ, ಅದರ ಆಕಾರ ಹೇಗಿದೆ, ಆಕೃತಿ ಹೇಗಿದೆ ಅನ್ನೋದ್ರ ಮೇಲೆ ನಾವು ಪ್ರಜಾಪ್ರಭುತ್ವವನ್ನು ನಿರ್ಣಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಬಹುಮುಖ್ಯವಾಗಿ ಗಮನಿಸಬೇಕಾಗಿರುವಂತಹದ್ದು, ಅವರಿಗೆ ಸ್ಪಷ್ಟತೆ ಇತ್ತು. ಸಂವಿಧಾನ ರಚನೆಯ ಸಂದರ್ಭದಲ್ಲಿ ನಮ್ಮ ದೇಶದ ಕಠಿಣವಾದಂತಹ ಧಾರ್ಮಿಕ ಸಂರಚನೆಗಳೇನಿದ್ದಾವೆ, ಕಠಿಣವಾದಂತಹ ಧಾರ್ಮಿಕ ಸಂರಚನೆಗಳು ಈ ದೇಶದ ಬಹುಸಂಖ್ಯಾತ ಬಡವರು ಯಾರಿದ್ದಾರೆ ಅವರನ್ನು ಪ್ರಜಾಪ್ರಭುತ್ವದೊಳಗೆ ಒಳಗೊಳ್ಳುವಂತೆ ಮಾಡೋದಕ್ಕೆ ಈ ಸಾಮಾಜಿಕ ಆರ್ಥಿಕ ಕಟ್ಟುಪಾಡುಗಳು, ವ್ಯವಸ್ಥೆ ಏನಿತ್ತು, ಮತ್ತೆ ಅತ್ಯಂತ ಕಠಿಣವಾದಂಥ ಈ ಧಾರ್ಮಿಕ ಸಂರಚನೆಗಳು ಹೇಗೆ ಅಡ್ಡಿ ಆಗ್ತಾ ಇದ್ವು ಅನ್ನುವಂತಹ ಕಾಲಘಟ್ಟದಲ್ಲಿ ಅವರಿಗೆ ಬುದ್ಧ ನೆನಪಾಗ್ತಾನೆ. ಸೊ ಅದನ್ನೇ ದಿಲೀಪ್ ನರಸಯ್ಯ ಕೂಡ ಹೇಳಿದ್ರು, ಬುದ್ಧ ನೆನಪಾಗ್ತಾನೆ. ಯಾಕೆಂತಂದ್ರೆ ಬುದ್ಧನ ಧಮ್ಮದ ಸಂಘದ ಪರಿಕಲ್ಪನೆ ಏನಿತ್ತು, ಅಲ್ಲಿ ಮುಖ್ಯವಾಗಿ ಒಂದು ನೈತಿಕತೆಯ ಸಂಸತ್ತನ್ನ ಅಂಬೇಡ್ಕರ್ ಅವರು ಗಮನಿಸ್ತಾರೆ. ನೈತಿಕತೆಯ ಸಂಸತ್ತು ಅಂತ ಕರೀತಾರೆ ಅವರು. ಈ ನೈತಿಕತೆ ಅನ್ನೋದು ಅವರಿಗೆ ಬಹಳ ಮುಖ್ಯವಾಗ್ತದೆ. ಯಾವ ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ ಬರೀ ಇಷ್ಟು ಮಾತ್ರ ಒಂದು ಪ್ರಜಾಪ್ರಭುತ್ವ ನಿರ್ಮಾಣ ಮಾಡೋದಿಲ್ಲ, ನೈತಿಕತೆ ಕೂಡ ಬಹುಮುಖ್ಯವಾಗ್ತದೆ ಅಂತ ಹೇಳ್ತಾನೆ. ಅವರ ಸಾಮಾಜಿಕ ನೈತಿಕತೆ ಮತ್ತು ಸಂವಿಧಾನಿಕ ನೈತಿಕತೆ ಬಗ್ಗೆ ಕೂಡ ತಮ್ಮ ವಿಚಾರವನ್ನು ವ್ಯಕ್ತ ಮಾಡ್ತಾರೆ. ಹೀಗಾಗಿ ಅವರು ರಾಜಕೀಯ ಪ್ರಜಾಪ್ರಭುತ್ವದ ಬಗ್ಗೆ ಒಂದು ತಿರಸ್ಕಾರ ಭಾವ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರು ಪ್ರಜಾಪ್ರಭುತ್ವದ ನಿಜವಾದಂಥ ಗ್ರಹಿಕೆ ಏನಿದೆ, ಪ್ರಜಾಪ್ರಭುತ್ವದ ನಿಜವಾದಂಥ ಗ್ರಹಿಕೆ ಇರುವಂತಹದ್ದು ರಾಜಕೀಯ ಪ್ರಜಾಪ್ರಭುತ್ವದಲ್ಲಿ ಅಲ್ಲ, ಇರುವಂತಹದ್ದು ಸಾಮಾಜಿಕ ಪ್ರಜಾಪ್ರಭುತ್ವದಲ್ಲಿ, ಇನ್ ಸೋಷಿಯಲ್ ಡೆಮಾಕ್ರಸಿ ಅಲ್ಲಿ ಇರಬೇಕಾದಂತಹದ್ದು ಮುಖ್ಯ ಅನ್ನುವಂಥ ಮಾತನ್ನು ಹೇಳ್ತಾನೆ. ಅವರು ಅದಕ್ಕಿರುವಂತಹ ದೊಡ್ಡ ತಡೆಗೋಡೆ ಆಗಿರುವಂತಹದ್ದೇನು? ಅದು ನಮ್ಮ ದೇಶದ ಜಾತಿ ವ್ಯವಸ್ಥೆ. ಸೊ ಹೀಗಾಗಿ ನಾವು ಈ ಜಾತಿ ವ್ಯವಸ್ಥೆಯನ್ನ ಸರ್ವನಾಶ ಮಾಡ್ದೇನೆ, ಅನಿಹಿಲೇಟ್ ಮಾಡ್ದೇನೆ ನಾವು ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಸಾಮಾಜಿಕ ಸಮಾನತೆ ಅನ್ನುವಂತಹ ಪ್ರಶ್ನೆ ಬಂದಾಗ, ಆರ್ಥಿಕ ಸಮಾನತೆ ಅನ್ನುವಂತಹ ಪ್ರಶ್ನೆ ಬಂದಾಗ ಅವರು ಕೊಡುವಂತಹ ಪ್ರಯಾರಿಟಿ ಈ ಎರಡು ವಿಷಯಗಳಿಗೆ ಆಗಲಿ, ಅವರು ರಾಜಕೀಯ ಪ್ರಜಾಪ್ರಭುತ್ವಕ್ಕೆ ಅಷ್ಟು ಹೆಚ್ಚಿನ ಒತ್ತನ್ನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವೆರಡೂ ಈಡೇರ್ದೇನೆ, ಈ ಸಮಾನತೆ ಈಡೇರ್ದೇನೆ, ಆರ್ಥಿಕ ಸಮಾನತೆ, ಸಾಮಾಜಿಕ ಸಮಾನತೆ ಈಡೇರ್ದೇನೆ ರಾಜಕೀಯ ಸಮಾನತೆ ಅನ್ನುವಂಥದ್ದು ಒಂದು ಫಾರ್ಸ್ ಪರಿಕಲ್ಪನೆ ಆಗ್ತದೆ, ಒಂದು ಭ್ರಮಾತ್ಮಕ ಪರಿಕಲ್ಪನೆ ಆಗ್ತದೆ ಅನ್ನುವಂಥದ್ದು ಡಾಕ್ಟರ್ ಅಂಬೇಡ್ಕರ್ ಅವರ ವಾದ ಆಗಿತ್ತು. ಅಂದರೆ ಒಂದು ಯಶಸ್ವಿ ಪ್ರಜಾಪ್ರಭುತ್ವ, ಒಂದು ಸಕ್ಸಸ್ಫುಲ್ ಡೆಮೋಕ್ರಸಿ ಹೇಗಿರಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಹೇಳ್ತಾರೆ. ಅವರ ಪ್ರಾಥಮಿಕ ತಿಳುವಳಿಕೆ ಏನು ಪ್ರಜಾಪ್ರಭುತ್ವದ ಕುರಿತಾಗೆ, ಒಂದು ಯಶಸ್ವಿ ಪ್ರಜಾಪ್ರಭುತ್ವದ ಕುರಿತಾಗೆ ಅವರೇ ಹೇಳುವಂಥದ್ದು, ಕಣ್ಣಿಗೆ ರಾಚುವಂಥ ಅಸಮಾನತೆ ಇರಬಾರ್ದು. ಕಣ್ಣಿಗೆ ರಾಚುವಂಥ ಗ್ಲೇರಿಂಗ್ ಅಸಮಾನತೆ ಇರಬಾರ್ದು. ಅದು ಸಾಮಾಜಿಕ ಅಸಮಾನತೆ ಮತ್ತು ಹಾಗೆ ಆರ್ಥಿಕ ಅಸಮಾನತೆ ಮತ್ತು ಹಾಗೇನೆ ಧಾರ್ಮಿಕ ಅಲ್ಪಸಂಖ್ಯಾತರು ಯಾರಿದ್ದಾರೆ ದೇಶದಲ್ಲಿ, ಅವರ ಮೇಲೆ ಬಹುಸಂಖ್ಯಾತ ಕೋಮಿನ ದಾಳಿಗಳಾದಾಗ ಆಗ ಸಂವಿಧಾನದ ಪ್ರಜಾಸತ್ತಾತ್ಮಕ ಮೌಲ್ಯಗಳು ಮತ್ತು ಮಾನವೀಯತೆ, ಹ್ಯೂಮನಿಸಮ್ ಮತ್ತು ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಗ್ಯಾರಂಟಿ, ಇವೆರಡೂ ಕೂಡ ಕಾಣೆಯಾಗ್ತವೆ, ಮರೆಯಾಗ್ತವೆ ಅನ್ನುವಂಥ ಆತಂಕವನ್ನು ಅಂಬೇಡ್ಕರ್ ಅವರು ವ್ಯಕ್ತಪಡಿಸ್ತಾರೆ.
ಒಂದನ್ನು ಗಮನಿಸ್ಬೇಕು ನಾವಿಲ್ಲಿ, ಯಾಕೆಂದ್ರೆ ಭಾರತದ ಸ್ವಾತಂತ್ರ್ಯೋತ್ತರ ಭಾರತದ ಆಗಿನ ಸಮಾಜ, ರಾಜಕೀಯ, ಆರ್ಥಿಕ ಪರಿಸ್ಥಿತಿ ಹೇಗಿತ್ತು ಅನ್ನೋದ್ರ ಬಗ್ಗೆ ನಾವು ಗಮನಿಸ್ಬೇಕು. ಸೊ ಸಂವಿಧಾನದ ಕುರಿತಾಗೆ ಇದು ಡಾಕ್ಟರ್ ಬಾಬಾ ಸಾಹೇಬರ ಒಟ್ಟು ಆಶಯಗಳನ್ನ ಪ್ರತಿನಿಧಿಸ್ತದೆ ಅನ್ನುವಂಥ ಪ್ರಶ್ನೆ ನಾವೇ ಕೇಳ್ಕೊಂಡ್ರೆ, ಬಾಬಾ ಸಾಹೇಬರ ಒಟ್ಟು ಆಶಯಗಳನ್ನ ಸಂವಿಧಾನ ಒಳಗೊಂಡಿದೆ ಅನ್ನುವಂಥ ಪ್ರಶ್ನೆ ಬಂದಾಗ ವೈಯಕ್ತಿಕವಾಗಿ ನಾನು ಅನ್ಕೋತಾ ಇರೋದು, ಆಗಿನ ಸಂದರ್ಭದ ಸ್ವಾತಂತ್ರ್ಯೋತ್ತರ ಕಾಲದ ಆಳುವ ವರ್ಗಗಳ ಆಸಕ್ತಿಗಳು ಏನಿತ್ತು, ಅನಿವಾರ್ಯತೆಗಳೇನಿತ್ತು, ಆತಂಕಗಳೇನಿತ್ತು, ಅವೆಲ್ಲವೂ ಕೂಡ ಬಾಬಾ ಸಾಹೇಬರ ಒಟ್ಟು ಆಶಯಗಳನ್ನು ಸಂವಿಧಾನದ ಪೂರ್ಣ ಸ್ವರೂಪವಾಗಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನುವಂಥದ್ದು ನಾನು ವೈಯಕ್ತಿಕವಾಗಿ ಕಂಡ್ಕೊಂಡಿರುವಂಥದ್ದು. ಹಾಗೇನೆ ಈ ದೇಶದ ಅಗಾಧತೆ, ಅಂದರೆ ಭಾರತ ಅಂತಂದರೆ ಅದೊಂದು ಉಪಖಂಡ ಅಂತಲೇ ಕರಿತೀವಿ ನಾವು. ಈ ದೇಶದ ಭವ್ಯವಾದಂಥ ಅಗಾಧತೆ, ಇಲ್ಲಿರುವಂತಹ ಜನಸಂಖ್ಯೆ ಮತ್ತು ಧರ್ಮ ಜಾತಿಗಳ ಸಂಕೀರ್ಣತೆ ಏನಿದೆ, ಮತ್ತು ಹಾಗೆ ಮುಂದೆ ಒದಗಬಹುದಾದಂಥ ಆತಂಕಗಳು, ಅಂದರೆ ಈ ದೇಶದ ಪ್ರಜಾಸತ್ತೆಗೆ ಒದಗಬಹುದಾದಂಥ ಆತಂಕಗಳನ್ನೂ ಕೂಡ ತಮ್ಮ ಕಣ್ಣೆಬೆಯಲ್ಲೇ ಇಟ್ಕೊಂಡಂಥ ಬಾಬಾ ಸಾಹೇಬರು ಒಂದು ಅದ್ಭುತವಾದಂಥ ಪಾರಂಪರಿಕ ಪ್ರಜಾಪ್ರಭುತ್ವಕ್ಕೆ ವಿಭಿನ್ನವಾದಂಥ, ಅಂದರೆ ಯಾವ ಪ್ರಜಾಪ್ರಭುತ್ವದ ಬಗ್ಗೆ ನಾವು ಮಾತನಾಡ್ತೀವಿ ಅಂದರೆ ಯುರೋಪ್ ದೇಶಗಳ ಪ್ರಜಾಪ್ರಭುತ್ವ ಇರಬಹುದು, ಬೇರೆ ಬೇರೆ ಏಷ್ಯನ್ ದೇಶಗಳ ಪ್ರಜಾಪ್ರಭುತ್ವ ಇರಬಹುದು, ಈ ಎಲ್ಲ ದೇಶಗಳ ಪಾರಂಪರಿಕ ಪ್ರಜಾಪ್ರಭುತ್ವಕ್ಕಿಂತ ವಿಭಿನ್ನವಾದಂಥ ಒಂದು ಪ್ರಗತಿಪರ ಸಂವಿಧಾನವನ್ನು ಅವರಿಗೆ ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಸೊ ಇಷ್ಟೆಲ್ಲ ಇತಿಮಿತಿಗಳ ನಡುವೆಯೂ ಕೂಡ, ಇಷ್ಟೆಲ್ಲ ಸಮಾಜ, ಆರ್ಥಿಕ, ರಾಜಕೀಯ ಒತ್ತಡಗಳ ಮಧ್ಯೆಯೂ ಕೂಡ ಈ ದೇಶದ ಅಗಾಧತೆಯನ್ನು ಹೇಗೆ ತಲುಪಬೇಕು ಅನ್ನೋದರ ಮಧ್ಯೆಯೂ ಕೂಡ, ಮತ್ತೆ ಧರ್ಮ ಜಾತಿಗಳ ಸಂಕೀರ್ಣತೆಯ ಮಧ್ಯೆಯೂ ಕೂಡ ಬಾಬಾ ಸಾಹೇಬರು ಒಂದು ಅದ್ಭುತವಾದಂಥ ಒಂದು ಪ್ರಗತಿಪರ ಸಂವಿಧಾನವನ್ನು ಈ ದೇಶಕ್ಕೆ ಕೊಡ್ತಾರೆ. ಆದರೆ ನಾವು ನೋಡ್ತಾ ಇದ್ದೇವೆ, ಮಾತನಾಡಿದಂಥ ಹಿರಿಯರು ಕೂಡ ಹೇಳ್ತಾ ಇದ್ರು, ಹಾಗೆ ನಮ್ಮ ಕಣ್ಣ ಮುಂದೇನೆ ನಮ್ಮ ಪ್ರಜಾಪ್ರಭುತ್ವ ಅಂತ ನಾವೇನು ಕರ್ಕೊಳ್ತಾ ಇದ್ದೀವಿ, ಈ ಪ್ರಜಾಪ್ರಭುತ್ವದಲ್ಲಿ ಸರ್ವಾಧಿಕಾರದ ಧೋರಣೆಗಳು ಹೇಗೆ ವ್ಯಕ್ತವಾಗ್ತಾ ಇದ್ದಾವೆ ಅನ್ನೋದನ್ನು ನಾವು ಸ್ವಲ್ಪ ವಿಮರ್ಶೆ ಮಾಡ್ತಾ ಹೋಗೋಣ.
ಅದನ್ನು ಚರ್ಚಿಸಲೇಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ, ದೇಶ ಇರುವಂಥ ಇವತ್ತಿನ ವಿಪತ್ಕಾಲ ಏನಿದೆ, ಈ ವಿಪತ್ಕಾಲದ ಸಂದರ್ಭದಲ್ಲಿ ನಾವು ದೇಶದ ರಾಜಕಾರಣವನ್ನು ಡಾಕ್ಟರ್ ಬಾಬಾ ಸಾಹೇಬರ ಕಣ್ಣೋಟ ಮತ್ತು ಒಳನೋಟಗಳ ಒಂದು ಸ್ಕೋಪನ್ನೇ ಇಟ್ಕೊಂಡು, ಒಂದು ಕನ್ನಡಕವನ್ನೇ ಇಟ್ಕೊಂಡು ನೋಡಬೇಕಾದಂಥ ಅನಿವಾರ್ಯತೆಯಲ್ಲಿ ಇದ್ದೇವೆ. ಯಾಕೆಂದರೆ ಇಡೀ ಸರ್ವಾಧಿಕಾರ ಒಂದು ಮಾತು, ಪ್ರಜಾಪ್ರಭುತ್ವದಲ್ಲಿ ಸರ್ವಾಧಿಕಾರದ ಧೋರಣೆಗಳಿದೆಯಲ್ಲ, ಇದು ಅತ್ಯಂತ ಅಪಾಯಕಾರಿಯಾದದ್ದು. ಯಾಕೆಂದರೆ ಕಣ್ಣಿಗೆ ಗೋಚರಿಸೋದೇನಿಲ್ಲ, ಆದರೆ ಅನುಭವಕ್ಕೆ ಬರ್ತಾ ಇರ್ತದೆ. ಒಂದೊಂದಾಗಿ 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 ನಮ್ಮ ಅಂಗಗಳನ್ನು ಊನ ಮಾಡ್ತಾ ಹೋಗ್ತಾ ಇರ್ತದೆ. ಕೊನೆಗೆ ನಮಗೆ ಎಚ್ಚರ ಆದಾಗ ನಾವು ನಡೆಯೋ ಸ್ಥಿತಿಯಲ್ಲೇ ಇರೋದಿಲ್ಲ, ಅಂತಹ ಸನ್ನಿವೇಶ ನಿರ್ಮಾಣ ಆಗ್ತದೆ. ಹೀಗಾಗಿ ನಾವು ಗಮನಿಸಿದ ಹಾಗೆ ವಿಶೇಷವಾಗಿ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಏನು ಒಂದು ಸಂವಿಧಾನದ ಅಳವಡಿಕೆಯಾಗ್ತದೆ, ಮತ್ತು ಅದೇ ಸಂದರ್ಭದಲ್ಲಿ ಹೊಸ ರಾಷ್ಟ್ರವನ್ನು ಕಟ್ಟುವಂಥ, ಖಾಲಿ ಬೊಕ್ಕಸದ ರಾಷ್ಟ್ರವನ್ನು ಮರುನಿರ್ಮಾಣ ಮಾಡುವಂಥ ಏನು ಒಂದು ಜವಾಬ್ದಾರಿ ಕೈಂಕರ್ಯ ಆಗಿನ ಸರ್ಕಾರಕ್ಕಿರ್ತದೆ, ಅದನ್ನು ಪೂರೈಸುವಂಥ ನಿಟ್ಟಿನಲ್ಲಿ ಬಂಡವಾಳ ಮತ್ತು ಸಂಸದೀಯವಾದ, ಕ್ಯಾಪಿಟಲ್ ಮತ್ತು ಪಾರ್ಲಿಮೆಂಟರಿ ಎರಡೂ ಕೂಡ ಒಂದಾಗಿ ಹೂಡಿಕೆಯನ್ನು ಮಾಡಿ ಸಾರ್ವಜನಿಕ ರಂಗದ ಉದ್ದಿಮೆಗಳನ್ನು, ಸಂಸ್ಥೆಗಳನ್ನು ನಿರ್ಮಾಣ ಮಾಡ್ತಾ ಇರ್ತಾರೆ. ಕೈಗಾರಿಕೆಗಳು ಬೆಳೆದು ಬರ್ತಾ ಇರ್ತದೆ ದೇಶದಲ್ಲಿ, ನೀರಾವರಿ ಯೋಜನೆಗಳಿಗೆ ಚಾಲನೆ ಕೊಡಲಾಗಿರ್ತದೆ. ಅಂತಹ ಸಂದರ್ಭದಲ್ಲಿ ಹೆಚ್ಚೆಚ್ಚು ಹೆಚ್ಚೆಚ್ಚು ಬಂಡವಾಳ ಹೂಡಿಕೆ ಮತ್ತು ಹಾಗೇನೆ ಈ ದೇಶದ ಸಂಸದೀಯ ವಾದ ಏನಿತ್ತು ಅವೆರಡು ಒಟ್ಟಾಗಿ ಆಳ್ವಿಕೆ ಮಾಡುವಂತಹ ಸಂದರ್ಭದಲ್ಲಿ ಈ ಸಮಾಜದಲ್ಲಿ ವಿಶೇಷವಾಗಿ ಅತ್ಯಂತ ದಮನಿತ ವಿಭಾಗದ ಜನ ಯಾರಿದ್ರು, ದಮನಿತ ವಿಭಾಗದ ಶೋಷಿತ ಜಾತಿಗಳು ಯಾರಿದ್ರು, ಅವರು ಸಮಾಜದಲ್ಲಿ ಒಂದು ಮೇಲ್ಮುಖ ಚಲನೆಗೆ ತೊಡಗುತ್ತಾರೆ. The upward movement in the society. ಯಾಕೆಂದರೆ ಹುದ್ದೆಗಳು ಸೃಷ್ಟಿಯಾಗ್ತವೆ, ಉದ್ಯೋಗ ಸೃಷ್ಟಿಯಾಗ್ತದೆ, ದೊಡ್ಡ ಮಟ್ಟದ ಬಂಡವಾಳದ ಹರಿವು ಬರ್ತದೆ, ಕೈಗಾರಿಕೆಗಳು ಬರ್ತವೆ, ನೀರಾವರಿ ಯೋಜನೆಯಿಂದ ಕೃಷಿ ಅಭಿವೃದ್ಧಿ ಆಗ್ತದೆ. ಸೊ ಹೀಗಾಗಿ ಸಮಾಜದ ಮೇಲ್ಮುಖ ಚಲನೆ ಏನಿತ್ತು ಅದು ಆ ಸಂದರ್ಭದಲ್ಲಿತ್ತು. ಆದರೆ ಇವತ್ತು ಏನಾಗ್ತಾ ಇದೆ? ಎಲ್ಲವನ್ನ ಕಾರ್ಪೊರೇಟೀಕರಣ, ಭೂಮಿಯನ್ನು ಒಳಗೊಂಡ ಹಾಗೆ, ನಮ್ಮ ರೈತ ಕೃಷಿ ಮಾಡುವಂತಹ ಜಮೀನನ್ನು ಒಳಗೊಂಡ ಹಾಗೆ ಇಡೀ ದೇಶದ ಎಲ್ಲ ಸಾರ್ವಜನಿಕ ಸಂಪನ್ಮೂಲಗಳನ್ನು, ನೈಸರ್ಗಿಕ ಸಂಪನ್ಮೂಲಗಳನ್ನು ಕಾರ್ಪೊರೇಟ್ಗೆ ಧಾರೆ ಎರೆಯುವಂತಹ ಸಂದರ್ಭದಲ್ಲಿ ನಾವು ಗಮನಿಸ್ತಾ ಇರೋದೇನು? ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಬಂಡವಾಳ ಹೂಡಿಕೆ ಬರ್ತಾ ಇಲ್ಲ, ಇರುವಂತಹ ಕಾರ್ಖಾನೆಗಳು ಮುಚ್ತಾ ಇದ್ದಾವೆ. ಏನಾಗ್ತದೆ? ಸಮಾಜ ಮೇಲ್ಮುಖವಾಗಿ ಚಲನೆ ಆಗ್ತದೋ ಹಿಮ್ಮುಖವಾಗಿ ಚಲನೆ ಆಗ್ತದೋ? ಹೇಗಾಗ್ತದೆ?
ಬಂಡವಾಳ ಬಂದಾಗ, ಕಾರ್ಖಾನೆ ಸ್ಥಾಪನೆಯಾದಾಗ, ಕೃಷಿ ಅಭಿವೃದ್ಧಿಯಾದಾಗ ಸಮಾಜ ಮೇಲ್ಮುಖವಾಗಿ ಚಲಿಸ್ತಾ ಇತ್ತು. ಈಗ ಬಂಡವಾಳದ ಹರಿವಿಲ್ಲ, ಕಾರ್ಖಾನೆಗಳು ಮುಚ್ಚಿ ಹೋಗ್ತಾ ಇದ್ದಾವೆ, ಎಲ್ಲವನ್ನ ಖಾಸಗಿಯವರಿಗೆ ವಹಿಸ್ಕೊಡ್ಲಾಗ್ತಾ ಇದೆ. ಸಮಾಜ ಮೇಲ್ಮುಖವಾಗಿ ಅಲ್ಲ, ಕೆಳಮುಖವಾಗಿ, ಹಿಮ್ಮುಖವಾಗಿ ಚಲಿಸ್ತಾ ಇರುವಂಥದ್ದನ್ನು ಗಮನಿಸ್ತಾ ಇದ್ದೇವೆ. ಇದರ ರಾಮಿಫಿಕೇಶನ್ಸ್, ಸಾಮಾಜಿಕ ಪರಿಣಾಮಗಳು ಏನಾಗಬಹುದು ಮುನ್ನೆ ಮುಂದೆ ಅನ್ನೋದ್ರ ಬಗ್ಗೆ ಬಹುಶಃ ಈ ದೇಶದಲ್ಲಿ ಯಾವ ಥರ ಒಂದು ದೊಡ್ಡ ಮಟ್ಟದ ಹೋರಾಟ ಚಳುವಳಿ ಬೆಳೆದು ಬರಬಹುದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಕಣ್ಣೋಟವನ್ನು ನಮಗೆ ಹೊಂದಲಿಕ್ಕೆ ಸಾಧ್ಯ ಆಗಿದೆ. ಯಾಕಂತಂದ್ರೆ ನಾವೆಲ್ಲರೂ ಕೂಡ ಹೋರಾಟದಲ್ಲಿರುವಂಥ ಜನನೇ, ನಮಗೆ ಅದರ ವಾಸನೆಯನ್ನು ಗ್ರಹಿಸುವಂತಹ ಶಕ್ತಿ ಅದ. ಹೀಗಾಗಿ ಈ ರೀತಿಯ ಒಂದು ಸಾಮಾಜಿಕ ಕ್ಷೋಭೆ ಉಂಟಾದಾಗ ಈ ರೀತಿಯ ಒಂದು ಸಾಮಾಜಿಕ ಕ್ಷೋಭೆ ಉಂಟಾದಾಗ ಮುಂದೆ ಬರುವಂತಹ ಕಾಲಘಟ್ಟದಲ್ಲಿ ಈ ದೇಶದಲ್ಲಿ ಇದೇ ರೀತಿಯ ನೀತಿಗಳು ಮುಂದುವರಿತಾ ಹೋದರೆ ಇಡೀ ದೇಶದಲ್ಲಿ ಒಂದು ಅನಾರ್ಕಿ, ಅರಾಜಕತೆ ಉಂಟಾಗ್ತದೆ, ಉಂಟಾಗಬಹುದು. ದೇಶ ಒಂದು ನಾಗರಿಕ ಯುದ್ಧಕ್ಕೆ ಸಿದ್ಧವಾಗಬಹುದು, ಒಂದು ಸಿವಿಲ್ ವಾರ್ಗೆ ಮುಂದಾಗಬಹುದು ಅನ್ನುವಂಥ ಎಲ್ಲ ಆತಂಕಗಳ ಮಧ್ಯೆನೇ ನಾವು ಇವತ್ತು ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನು ಸ್ವಲ್ಪ.